ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರು ಕೆಪಿಎಸ್ ಶಾಲೆಯ ಆವರಣದಲ್ಲಿ ನಡೆದ SSLC ವಿದ್ಯಾರ್ಥಿಗಳ ಪ್ರೇರಣಾ ಕಾರ್ಯಕ್ರಮದಲ್ಲಿ ಚೇಳೂರು ತಾಲೂಕಿನ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ 13 ಪ್ರೌಢಶಾಲೆಗಳ 541 SSLC ವಿದ್ಯಾರ್ಥಿಗಳಿಗೆ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿರವರು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ವಿಷಯಾಭ್ಯಾಸ ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳು ವೈಯಕ್ತಿಕವಾಗಿ ಎಲ್ಲ ಪ್ರೌಢಶಾಲೆಗಳ ಮುಖ್ಯ ಶಿಕ್ಷಕರಿಗೆ ಹಸ್ತಾಂತರ ಮಾಡಿದರು. ಚೇಳೂರು ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಜಿಲಾನ್ ಪಾಷಾರವರು ಮಾತನಾಡಿ, ನಮ್ಮ ಶಾಸಕರು ಮಂತ್ರಿಯಾಗಿ ಆಗಮಿಸಿ ಅವರಿಂದ ಬಹುಮಾನ ಸ್ವೀಕರಿಸಬೇಕೆಂದು ಆಶಯ ವ್ಯಕ್ತಪಡಿಸಿದರು.
ಶಾಸಕರಾದಂತಹ ಮಾನ್ಯ ಜನಪ್ರಿಯ ಶಾಸಕರಾದಂತಹ SN Subbareddy sir ಹೇಳಿದ್ರು, ಅವರ ಜೀವನ ಚರಿತ್ರೆಯನ್ನೇ ನಿಮ್ ಮುಂದೆ ತೆರೆದಿಟ್ರು, ಹೌದಲ್ವಾ? ಇಲ್ಲ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸುಮಾರು ನಮ್ಮ ಚೇಳೂರು ತಾಲೂಕಿನಲ್ಲಿ ಈ ಹೋಬಳಿಗೆ ಅನ್ನೋದೇ ನಮ್ಮ ಶಾಸಕರ ಒಂದೇ ಒಂದು ಮಾತು ಹೇಳಿದ್ರು, ಶಿಕ್ಷಣವೇ ಶಕ್ತಿ. ಪ್ರತಿಯೊಂದಕ್ಕೂ ಇವತ್ತು ಈ ಸ್ಟೇಜ್ ಇದ್ದಾರೆ ಅಂದ್ರೆ ನಮ್ಮ ಸಾಹೇಬರು ಶಿಕ್ಷಣ ಶಕ್ತಿ. ಅದಕ್ಕೋಸ್ಕರ ನಾವು ಏನಿದೀವಿ 541 ವಿದ್ಯಾರ್ಥಿಗಳು ಎಲ್ಲರೂ ಪಾಸ್ ಆಗ್ಬೇಕು. ಆಗ್ತೀರಾ ಇಲ್ವಾ? ಈ ಕಡೆ ಹುಡುಗರು ಯಾರು ಸೌಂಡೇ ಬರ್ಲಿಲ್ಲ. ಬೇಡವಾ? ಪಾಸ್ ಆಗೋದು ಬೇಡವಾ? ಮತ್ತೆ ಕರ್ಸ್ಕೋಬೇಕು. ನಮ್ಮ ಕ್ಷೇತ್ರದ ಶಾಸಕರೆಲ್ಲ ನೆಕ್ಸ್ಟ್ ಮಂತ್ರಿ ಆಗಿ ಬರ್ತಾರೆ. ನಮ್ಮ ಮಂತ್ರಿಗಳನ್ನ ಇಲ್ಲಿ ಬರಮಾಡ್ಕೋಬೇಕು. ಅವ್ರ ಕೈಯಿಂದ ನಾವು ಏನ್ ಸ್ವೀಕರಿಸಬೇಕು? ಬಹುಮಾನವನ್ನ ಸ್ವೀಕರಿಸಬೇಕು. ಇದೆ ಒಂದೇ ಒಂದ್ ನಿಮಿಷ. ನಮ್ಮ 13 ಶಾಲೆಗಳ ಪರವಾಗಿ ಸಾಹೇಬರಿಗೆ ಸಣ್ಣ ಸನ್ಮಾನ, ಅವ್ರಿಗೆ ಸನ್ಮಾನ.
ಎಲ್ಲ ಇಂಗ್ಲಿಷ್ ನಮ್ಗೇನು ಕಷ್ಟ, ಮ್ಯಾಥ್ಸ್ ಕಷ್ಟ ಅಂತ ಹೇಳ್ತಾ ಇದ್ರೆ, ಅಂತಹ ಒಂದು ಇಂಗ್ಲಿಷ್ ಅಲ್ಲಿ ಪಾಸ್ ಆಗ್ಬೇಕಾದ್ರೆ ಈ ಒಂದು ಸಾಹಿತ್ಯ ನಿಮ್ಗೆ ಉಪಯೋಗ ಆಗುತ್ತೆ. ಇದನ್ನೆಲ್ಲ ಶಾಲೆಗಳಿಗೆ ನೀಡ್ತಾ ಇದೀವಿ. ಜೊತೆಗೆ ಇವಾಗ ಕ್ವಶನ್ ಪೇಪರ್ಸ್ ಅನ್ನ ತಗೊಳ್ಳಿ ಸರ್, ನೀವು ಹೋಗಿ ಸರ್. ನಂತರ ಚಾಕ್ವೇಲು, ನಂತರ ಪಾಲಕೆರೆ, ನಂತರ ಪಾಲಕೆರೆ. ಇದು ಒಂದು ನಿಮಿಷ. ನಲ್ಲಗುಟ್ಲಪಲ್ಲಿ ಜ್ಞಾನೋದಯ ಪ್ರಶಾಂತ್ ವಿದ್ಯಾಲಯ ಶಿವಕುಮಾರ್ ಸರ್ ಬನ್ನಿ ಬೇಗ. ಮಾನಸ ಮಧ್ಯಮ ಚಾಕ್ವೇಲು ಆಕ್ಸ್ಫರ್ಡ್ ಬನ್ನಿ ಸರ್. ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರು ಇಲಾಖೆ ವತಿಯಿಂದ ಗೌರವ ಶಾಲೆಗಳ ಮುಖ್ಯ ಶಿಕ್ಷಕರು ಇಲಾಖೆ ವತಿಯಿಂದ ಗೌರವ.